ನಿನ್ನೆ ಅಂದ್ರೆ ಆಗಸ್ಟ್ 21ರಂದು ಸೌಜನ್ಯ ಕೊಲೆ ಮತ್ತೆ ಅತ್ಯಾಚಾರದ ವಿಚಾರದಲ್ಲಿ ಕಳೆದೊಂದು ದಶಕದಿಂದ ಹೋರಾಟ ಮಾಡಿಕೊಂಡು ಬರ್ತಾ ಇದ್ದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಬಂಧಿಸಲಾಗಿದೆ. ತಿಮರೋಡಿ ಮೇಲೆ ಜಾಮೀನು ರಹಿತ ಪ್ರಕರಣ ದಾಖಲಾಗಿದೆ.
ನನ್ನ ಆತ್ಮಕ್ಕೆ ಏನಾದರೂ ತೊಂದರೆ ಆದ್ರೆ ರಾಜ್ಯ ಸರ್ಕಾರ ಕಾರಣ ಆಗ್ತದೆ, ಇಡೀ ಬಿಜೆಪಿ ಅವರು ಕಾರಣ ಆಗ್ತಾರೆ.
ಎರಡು ಬಾರಿ ವಾರೆಂಟ್ ಕೊಟ್ಟಿದ್ರೂ ಸಹ ಪೊಲೀಸ್ ಠಾಣೆಗೆ ಹಾಜರಾಗಿಲ್ಲ, ಪೊಲೀಸ್ ನೋಟಿಸ್ಗೆ ಉತ್ತರ ನೀಡಿಲ್ಲ ಅಂತ ಅವರನ್ನ ಬಂಧಿಸಲಾಗಿದೆ. ಬ್ರಹ್ಮಾವರ ಪೊಲೀಸ್ ಠಾಣೆಯ ಎದುರು ಜನಜಂಗುಳಿ ಕೂಡ ಸೇರಿತ್ತು. ಬಂಧನದ ನಂತರ ಅವರನ್ನ ಕರೆದೊಯ್ಯುವಾಗ ರಸ್ತೆಯುದ್ದಕ್ಕೂ ಜನರು ಬೆಂಬಲವನ್ನ ಸೂಚಿಸಿ ಘೋಷಣೆಯನ್ನ ಸಹ ಕೂಗಿದ್ದಾರೆ. ಕಾನೂನು ಸುವ್ಯವಸ್ಥೆ ಕಾಪಾಡುವ ದೃಷ್ಟಿಯಿಂದ ಬಿಗಿ ಭದ್ರತೆ ಏರ್ಪಡಿಸಲಾಗಿದೆ ಅಂತ ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಮಾಹಿತಿಯನ್ನ ನೀಡಿದ್ದಾರೆ. ಪುನರಾವರ್ತಿತ ಆರೋಪಿಯಾಗಿರೋದಕ್ಕೆ ಇವರನ್ನ ಬಂಧಿಸಲಾಗಿದೆ ಅಂತ ಹೇಳಿದ್ದಾರೆ. ನಿನ್ನೆ ಬ್ರಹ್ಮಾವರ ರಸ್ತೆಗಳನ್ನು ಸಹ ಸಂಪೂರ್ಣವಾಗಿ ತೆರವುಗೊಳಿಸಲಾಯಿತು. ಠಾಣೆಯ ಸುತ್ತ ವಾಹನ ಮತ್ತೆ ಜನ ಓಡಾಟಕ್ಕೆ ನಿರ್ಬಂಧವನ್ನ ಹೇರಲಾಗಿತ್ತು. ರಾಷ್ಟ್ರೀಯ ಹೆದ್ದಾರಿಯ ಸುತ್ತಮುತ್ತಲು ಬ್ಯಾರಿಗೇಡ್ಗಳನ್ನ ಹಾಕಿ ಭದ್ರತೆಯನ್ನ ಹೆಚ್ಚಿಸಲಾಗಿತ್ತು. ಗುಂಪು ಸೇರೋದನ್ನ ಅಥವಾ ಪ್ರತಿಭಟನೆ ನಡೆಸೋದನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗಿತ್ತು. ಇವೆಲ್ಲದರ ಮಧ್ಯೆ ಕಾರ್ಕಳ ಮಾರ್ಗವಾಗಿ ಉಡುಪಿಗೆ ಬರ್ತಾ ಇದ್ದಂತಹ ತಿಮರೋಡಿಯವರನ್ನ ಅವರ ಅಭಿಮಾನಿಗಳು ರಸ್ತೆಯುದ್ದಕ್ಕೂ ಘೋಷಣೆಗಳನ್ನ ಕೂಗಿ ಬೆಂಬಲವನ್ನ ಸೂಚಿಸಿದ್ದಾರೆ. ಕೆಲವು ದಿನಗಳ ಹಿಂದೆ ತಿಮರೋಡಿ ನೀಡಿದ್ದಾರೆ ಎನ್ನಲಾಗಿದ್ದಂತಹ ಹೇಳಿಕೆ ಅದೇನಪ್ಪಾ ಅಂತಂದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಲೆಗಾರ, 24 ಕೊಲೆ ಮಾಡಿದ್ದಾರೆ ಎಂಬ ತಿರುಚಿದ ಸುಳ್ಳು ಹೇಳಿಕೆಯ ಬಗ್ಗೆ ವಿಧಾನಸಭೆಯಲ್ಲಿ ಚರ್ಚೆಯಾಗಿತ್ತು. ಈ ಸಂದರ್ಭದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಈ ವಿಡಿಯೋವನ್ನ ನಿಜ ಅಂತ ನಂಬಿತ್ತು. ತಿಮರೋಡಿಯನ್ನ ಬಂಧಿಸುವ ಬಿಜೆಪಿಯ ಆಗ್ರಹಕ್ಕೆ ಪೂರಕವಾಗಿ ಸರ್ಕಾರ ನಡೆದುಕೊಂಡಿತ್ತು. ಆದ್ರೆ ಈ ವಿಡಿಯೋ ತಿರುಚಲ್ಪಟ್ಟ ಸುಳ್ಳು ವಿಡಿಯೋ ಅನ್ನೋದು ಸಾಬೀತಾಗಿದೆ. ಮುಖ್ಯವಾಹಿನಿಯ ಟಿವಿ ಮಾಧ್ಯಮಗಳು ಈ ತಿರುಚಿದ ವಿಡಿಯೋವನ್ನ ಸತ್ಯ ಅಂತ ಬಿಂಬಿಸಿ ವರದಿಯನ್ನ ಮಾಡಿದ್ವು. ಆದ್ರೆ ಪರ್ಯಾಯ ಮಾಧ್ಯಮಗಳು ಈ ವಿಡಿಯೋದ ಅಸಲಿಯತ್ತನ್ನ ಬಯಲಿಗೆ ತಂದವು. ಆದ್ರೆ ಇಡೀ ವ್ಯವಸ್ಥೆ ಯೂಟ್ಯೂಬ್ ಚಾನೆಲ್ಗಳ ವಿರುದ್ಧ ಮಾತನಾಡುವಂತೆ ಆಯ್ತು. ಅಸಲಿಗೆ ತಿಮರೋಡಿ ಅವರು ಕೋಟ್ ಮಾಡಿದ್ದು MLA Harish Poonja ಹೇಳಿಕೆಯಾಗಿತ್ತು. ಸಿದ್ದರಾಮಯ್ಯ ಕೊಲೆಗಾರ ಎಂಬುದು ಬಿಜೆಪಿ ನಾಯಕರ ಹೇಳಿಕೆಯಾಗಿತ್ತು. ವಿಧಾನಸಭಾ ಚುನಾವಣೆ ಬಳಿಕ 2023ರ ಮೇ 22ರಂದು ಬೆಳ್ತಂಗಡಿಯಲ್ಲಿ ನಡೆದಿದ್ದಂತಹ ಬಿಜೆಪಿ ಅಭಿನಂದನಾ ಸಭೆಯಲ್ಲಿ ತುಳುವಿನಲ್ಲಿ ಶಾಸಕ ಹರೀಶ್ ಪೂಂಜಾ ನೀಡಿದಂತಹ ಹೇಳಿಕೆ ಇದಾಗಿತ್ತು. ಮಹೇಶ್ ಶೆಟ್ಟಿ ತಿಮರೋಡಿ BL Santosh ಬಗ್ಗೆ ನೀಡಿದಂತಹ ಅಪೇಕ್ಷಾರ್ಹ ಹೇಳಿಕೆಗೆ ವಿರುದ್ಧವಾಗಿ ಬಿಜೆಪಿ ತೋರಿಸಿದಂತಹ ಆಕ್ರೋಶವು ಯಾವುದೇ ಪರಿಣಾಮ ಬೀರದೇ ಇದ್ದಾಗ ಅವರು ಹೆಣೆದ ತಂತ್ರವೇ ಈ ಸುಳ್ಳು ವಿಡಿಯೋ. ಹರೀಶ್ ಪೂಂಜಾರ ಹೇಳಿಕೆಯನ್ನ ತಿಮರೋಡಿ ಬಾಯಿಗೆ ಕಟ್ಟಿದ್ರು. ಹರೀಶ್ ಪೂಂಜಾ ನೀಡಿದಂತಹ ಹೇಳಿಕೆಯನ್ನ ಕೋಟ್ ಮಾಡಿ ಮಾತನಾಡಿದಂತಹ ವಿಡಿಯೋವನ್ನ ತಿರುಚಿ ತಿಮರೋಡಿ ಸಿದ್ದರಾಮಯ್ಯ ಅವರನ್ನ ಕೊಲೆಗಾರ ಅಂತ ಅಂದ್ರು ಅಂತ ಸದನದ ಒಳಗೆ ಬಿಟ್ರು. ತಿಮರೋಡಿ ಬಂಧನಕ್ಕಾಗಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಎತ್ತಿಕಟ್ಟುವ ತಂತ್ರವಾಗಿದ್ದಂತಹ ಈ ಗುಂಡಿಗೆ ಕಾಂಗ್ರೆಸ್ ಬಿದ್ದಿದ್ದು ಆಶ್ಚರ್ಯಕರ ಸಂಗತಿ. ಹಿಂದು ಮುಂದು ನೋಡದೆ ಕಾಂಗ್ರೆಸ್ ಈ ಸುಳ್ಳು ವಿಡಿಯೋವನ್ನ ನಂಬ್ತು. ಯಾವಾಗ ಇದು ಸುಳ್ಳು ವಿಡಿಯೋ ಅನ್ನೋದು ಗೊತ್ತಾಯ್ತು, ಆಗ ಸರ್ಕಾರ ಮುಖಭಂಗವನ್ನ ಸಹ ಅನುಭವಿಸ್ತು. ಇವತ್ತು ಅಂದ್ರೆ ಆಗಸ್ಟ್ 22 DCM DK Shivakumar ಅವರು ತಿಮರೋಡಿ ಬಂಧನವನ್ನ ಸಮರ್ಥಿಸಿಕೊಂಡಿದ್ದಾರೆ. BL Santosh ಬಗ್ಗೆ ನೀಡಿದಂತಹ ಹೇಳಿಕೆಯ ಕಾರಣಕ್ಕಾಗಿ ಬಂಧಿಸಲಾಗಿದೆ ಅಂತ DK Shivakumar ಅವರು ಹೇಳಿದ್ದಾರೆ. ಈಗ ತಿಮರೋಡಿಯವರನ್ನ ಅರೆಸ್ಟ್ ಮಾಡಲಾಗಿದೆ. BL Santosh ಬಗ್ಗೆ ನೀಡಿದಂತಹ ಅವಹೇಳನಕಾರಿ ಹೇಳಿಕೆಯನ್ನ ಮುಂದಿಟ್ಕೊಂಡು ಬಂಧಿಸಲಾಗಿದೆ. ನಿನ್ನೆ ಸುದ್ದಿಗಾರರ ಜೊತೆ ಮಾತನಾಡಿದಂತಹ ಮಹೇಶ್ ಶೆಟ್ಟಿ ತಿಮರೋಡಿ, SIT ತನಿಖೆ ಮುಚ್ಚಿಸೋದಕ್ಕೆ ಮಾಡಿರುವಂತಹ ಷಡ್ಯಂತ್ರ ಇದು, ಇದು ಬಿಜೆಪಿಗರ ಪಾಪದ ಕೂಸು, ಅವರು ಸರ್ವನಾಶ ಆಗೋಗ್ತಾರೆ. ನಾನು ಪೊಲೀಸರಿಗೆ ಹೇಳಿಕೆಯನ್ನ ನೀಡ್ತೇನೆ, ಸೌಜನ್ಯಗೆ ನ್ಯಾಯ ಸಿಗ್ಬೇಕು, ನ್ಯಾಯ ಖಂಡಿತ ಸಿಗತ್ತೆ. ನನ್ನ ಜೀವಕ್ಕೆ ಏನಾದ್ರೂ ಅಪಾಯ ಅಂತ ಆದ್ರೆ ಅದಕ್ಕೆ ಸರ್ಕಾರ ಮತ್ತೆ ಬಿಜೆಪಿನೇ ಕಾರಣ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದ್ರು. BL Santosh ಅವರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ತೇಜೋವಧೆ ಮಾಡಿದ್ದಾರೆ. ಹಿಂದೂ ಧರ್ಮದ ನಾಯಕನನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವಹೇಳನ ಮಾಡಿ ಬೇರೆ ಬೇರೆ ಧರ್ಮಗಳ ಹಾಗೂ ಸಮುದಾಯದ ನಡುವೆ ವೈಮನಸ್ಸು ಹಾಗೂ ದ್ವೇಷ ಭಾವನೆಯನ್ನ ಉಂಟು ಮಾಡಿದ್ದಾರೆ ಅಂತ ಆರೋಪಿಸಿ ಬ್ರಹ್ಮಾವರ ಪೊಲೀಸ್ ಠಾಣೆಗೆ ಬಿಜೆಪಿಯ ಉಡುಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಜೀವ್ ಕುಲಾಲ್ ಇತ್ತೀಚೆಗೆ ದೂರೊಂದನ್ನ ನೀಡಿದ್ರು. ಈ ಬಗ್ಗೆ ಬ್ರಹ್ಮಾವರ ಠಾಣೆಯಲ್ಲಿ IPC section 196/1 ಮತ್ತೆ 352 ಹಾಗೆ 353/2 ಅಡಿಯಲ್ಲಿ ಆಗಸ್ಟ್ 16ರಂದು FIR ದಾಖಲಾಗಿತ್ತು. ಈ ಪ್ರಕರಣದ ವಿಚಾರಣೆಗೆ ಹಾಜರಾಗುವಂತೆ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ನೋಟಿಸ್ ಅನ್ನ ನೀಡಿದ್ರು. ವಿಚಾರಣೆಗೆ ಹಾಜರಾಗಿಲ್ಲ ಎಂಬ ಕಾರಣಕ್ಕೆ ಅವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇದರ ಜೊತೆ ಜೊತೆಗೆ ಯೂಟ್ಯೂಬರ್ ಸಮೀರ್ MD ಬಂಧನದ ಸಾಧ್ಯತೆಯೂ ಸಹ ಕಾಣ್ತಾ ಇದೆ. ಧರ್ಮಸ್ಥಳದ ಶವ ಸಮಾಧಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ AI ಅನ್ನ ಬಳಸಿ ತಪ್ಪು ಮಾಹಿತಿಯನ್ನ ಹರಡಿದ್ದಾರೆ ಎಂಬ ಆರೋಪದ ಮೇಲೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿತ್ತು. ಜುಲೈ 12, 2025ರಂದು FIR ದಾಖಲಾಗಿತ್ತು. ನಿನ್ನೆ ಅಂದ್ರೆ ಆಗಸ್ಟ್ 21ರಂದು ಸಮೀರ್ನ ಬೆಂಗಳೂರಿನ ಬನ್ನೇರ್ಘಟ್ಟದಲ್ಲಿರುವಂತಹ ಬಾಡಿಗೆ ಮನೆಗೆ ಧರ್ಮಸ್ಥಳದ ಪೊಲೀಸರು ಬಂದಿದ್ರು. ಬೆಳಗ್ಗೆ 6 ಗಂಟೆಯಿಂದ ಅವರ ಮನೆಯನ್ನ ಸುತ್ತುವರೆದಿದ್ರು. ಕೋರ್ಟ್ ಆದೇಶ ಪತ್ರ ಸಿಗುವವರೆಗೆ ಕಾಯ್ತಾ ಇದ್ರು. ಇದೀಗ ಆದೇಶ ಪತ್ರವನ್ನ ಪಡೆದ ಬಳಿಕ ಸಮೀರ್ MDಯನ್ನ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಕರೆದೊಯ್ದು ವಿಚಾರಣೆ ನಡೆಸುವ ಸಾಧ್ಯತೆ ಇತ್ತು. ಆದ್ರೆ ಅದಕ್ಕೂ ಮುನ್ನ ಸಮೀರ್ MDಗೆ ನಿರೀಕ್ಷಣಾ ಜಾಮೀನು ಸಿಕ್ಬಿಡ್ತು. ಸಮೀರ್ MD ತನ್ನ ದೂತ ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ AI tool ಅನ್ನ ಬಳಸಿ ಧರ್ಮಸ್ಥಳಕ್ಕೆ ಸಂಬಂಧಿಸಿದಂತಹ ವಿಡಿಯೋವೊಂದನ್ನ ಹಾಕಿದ್ರು. ಆ ತನ್ನ ವಿಡಿಯೋದಲ್ಲಿ 1000 ಜನರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಮುಚ್ಚಿ ಹಾಕಿದ್ದಾರೆ, ಇದನ್ನ ಕೇಳಿದ್ರೆ ನಿಮ್ಮ ರಕ್ತ ಕುದೀತಿಲ್ವಾ? ಕರ್ನಾಟಕದ ಮೂಲೆ ಮೂಲೆಯಲ್ಲಿರುವವರು ಬೀದಿಗಿಳಿದು ಪ್ರತಿಭಟನೆ ಮಾಡಬೇಕು, ಮತ್ತೆ ಈ ಅನ್ಯಾಯದ ವಿರುದ್ಧ ಪ್ರತಿಯೊಬ್ಬರೂ ಸಹ ಧ್ವನಿ ಎತ್ತಬೇಕು ಎಂಬುದಾಗಿ ಸಂದೇಶವನ್ನ ನೀಡಿದ್ದಾನೆ ಅಂತ ಎಫ್ಐಆರ್ ನಲ್ಲಿ ಉಲ್ಲೇಖಿಸಲಾಗಿದೆ. ಸಮೀರ್ಗೆ ಪೊಲೀಸ್ ವಿಚಾರಣೆಗೆ ಹಾಜರಾಗಲು ಲಿಖಿತ ನೋಟಿಸ್ ನೀಡಿದಾಗ ಅವರಿಗೆ 15 ದಿನಗಳ ಕಾಲಾವಕಾಶವನ್ನು ಸಹ ನೀಡಲಾಗಿತ್ತು. ಆದ್ರೆ ಪೊಲೀಸರು ತರಾತುರಿಯಲ್ಲಿ ಸಮೀರ್ ಮನೆಗೆ ವಾರೆಂಟ್ ಇಲ್ಲದೆ ಬಂದಿದ್ರು. ಸಮೀರ್ ನಾಪತ್ತೆಯಾಗಿದ್ದಾರೆ ಎಂಬ ಸುದ್ದಿಯನ್ನ ಕನ್ನಡದ ಟಿವಿ ಚಾನೆಲ್ಗಳು ವರದಿ ಮಾಡಿದ್ವು. ಆದ್ರೆ ಸಮೀರ್ ಬಂಧನಕ್ಕೂ ಮುನ್ನ ನಿರೀಕ್ಷಣಾ ಜಾಮೀನು ಸಿಕ್ಕಿದೆ. ಕರ್ನಾಟಕ ಸರ್ಕಾರ ಈ ಬಗ್ಗೆ ತ್ವರಿತವಾಗಿ ಕ್ರಮವನ್ನ ತೆಗೆದುಕೊಂಡಿರೋದನ್ನ ನೋಡಿದ್ರೆ ಆಶ್ಚರ್ಯವಾಗುತ್ತೆ. ನಮ್ಮ ರಾಜ್ಯದಲ್ಲಿ ಸಾಮಾನ್ಯವಾಗಿ ಪ್ರಿಯಾಂಕ್ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ್ರೂ ಸಹ ಕಾಂಗ್ರೆಸ್ ಸರ್ಕಾರ ಅಂತವರನ್ನ ಬಂಧಿಸಲು ಹಿಂದೆ ಮುಂದೆ ನೋಡುತ್ತೆ, ಬಂಧಿಸೋದು ಸಹ ಇಲ್ಲ. ಇಂತಹ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಬಂಧನ ಕಾಂಗ್ರೆಸ್ ಮತ್ತೆ ಬಿಜೆಪಿ ಜಂಟಿಯಾಗಿ ಹೆಣೆದಿರುವಂತಹ ತಂತ್ರದ ಭಾಗದಂತೆ ಕಂಡು ಬರುತ್ತೆ. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.